ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಬಸವಾದಿ ಶಿವಶರಣರು, ವಿಶ್ವಬಂಧು ಮರುಳಸಿದ್ದರು ಹಾಗೂ ಶ್ರೀ ತರಳಬಾಳು ಗುರು ಪರಂಪರೆಯ ದಿವ್ಯ ಪಾದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ರಿ. ಸಿರಿಗೆರೆಯ ಆಶ್ರಯದಡಿಯಲ್ಲಿಯ ಶ್ರೀ ಕಾಶಿ ಮಹಾಲಿಂಗ ಸ್ವಾಮಿ ಪ್ರೌಢಶಾಲೆ, ಬಿ.ದುರ್ಗ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಈ ಪ್ರೌಢಶಾಲೆಯಲ್ಲಿ ದಿನಾಂಕ 1-11-2019 ಶುಕ್ರವಾರ 'ಕನ್ನಡ ರಾಜ್ಯೋತ್ಸವ'ದ ಆಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕರ್ನಾಟಕದ ಹಿರಿಮೆ ಗರಿಮೆಗಳು ಹಾಗೂ ಕನ್ನಡ ಭಾಷೆಯ ಮೌಲ್ಯಯುತ ವಿಚಾರಗಳನ್ನು ವಿದ್ಯಾರ್ಥಿಗಳಿಗಾಗಿ ಬೌದ್ಧಿಕ ಸಾಂಸ್ಕೃತಿಕ ಆಚರಣೆಗಳು, ಸ್ಪರ್ಧೆಗಳು, ಕಾಯಕಗಳ ಮುಖೇನ ಆಚರಿಸಲಾಯಿತು. ಶಾಲಾ ಮುಖ್ಯೋಪಾಧ್ಯಾಯರಾದ ಶರಣಿ ಮಂಜುಳಾ ಮೇಡಂ ಮತ್ತು ಶಿಕ್ಷಕ ಬಂಧುಗಳ ಸಹಕಾರದೊಂದಿಗೆ ವಿದ್ಯಾರ್ಥಿಗಳ ಅರ್ಥಪೂರ್ಣ ಭಾಗವಹಿಸುವಿಕೆಗಳೊಂದಿಗೆ ಆಚರಿಸಲಾಯಿತು. ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಶಿಕ್ಷಕಿಯಾದ ಭಾಗ್ಯಲಕ್ಷ್ಮಿ ಮೇಡಂ ಲೇಖನಿಗಳನ್ನು ನೀಡಿದರು. ಹಾಗೆಯೇ ಶಾಲೆಯ ಕಲಾ ಶಿಕ್ಷಕರಾದ ಪ್ರವೀಣ್ ಕುಮಾರ್ AR ರವರು ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷೆ, ಕರ್ನಾಟಕದ ಬಗೆಗೆ ರಸಪ್ರಶ್ನೆಗಳನ್ನು ಕೇಳಿ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಸಿಹಿ ತಿನಿಸು ನೀಡುವುದರ ಜೊತೆಗೆ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸಿಹಿ ತಿನಿಸನ್ನು ವೈಯಕ್ತಿಕವಾಗಿ ನೀಡಿದರು. ಶರಣು ಶರಣಾರ್ಥಿಗಳು.